ಸಂಪೂರ್ಣ ದೇಶವೇ ಭಾರತ್ ಬಂದ್ ಅಂತ ಘೋಷಣೆ ಆಗಿದೆ. ಯಾವಾಗ ಘೋಷಣೆ ಆಗಿದೆ ಮತ್ತು ಏನಿರುತ್ತೆ ಏನಿರೋದಿಲ್ಲ, ಶಾಲೆ ಕಾಲೇಜು, ಬಸ್ ಸಂಚಾರ, ಬ್ಯಾಂಕ್ ವ್ಯವಸ್ಥೆ, ಅಂಚೆ ಕಚೇರಿ ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೊಟ್ಟಿರ್ತೇವೆ. ವಿಡಿಯೋ ಮಾತ್ರ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಲೇಬೇಕು. ಹಾಗೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಶೇರ್ ಮಾಡ್ಬೋದು. ಹಾಗೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ಗೆಳೆಯರೆ, ದೇಶಾದ್ಯಂತ ಮತ್ತೆ ಭಾರತ್ ಬಂದ್ ಜಾರಿಯಾಗಲಿದೆ. 10 ಕೇಂದ್ರ ಕಾರ್ಮಿಕ ಸಂಘಗಳ ಒಕ್ಕೂಟವು ಈ ಮುಷ್ಕರಕ್ಕೆ ಕರೆ ನೀಡಿವೆ. ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂದರೆ, ಈ ಒಂದು ಬಂದ್ಗೆ ಅತ್ಯಾಧುನಿಕ 25 ಕೋಟಿಗೂ ಹೆಚ್ಚು ಕಾರ್ಮಿಕರು ಭಾಗವಹಿಸುವ ಒಂದು ಪ್ರತಿಭಟನೆಗೆ ಕೇಂದ್ರ ಸರ್ಕಾರದ ಕಾರ್ಮಿಕ ರೈತ ವಿರೋಧಿ ನೀತಿಗಳ ವಿರುದ್ಧ ನಡೆಸಲಾಗುತ್ತಿರುವ ಮುಷ್ಕರ ಅಂತಾನೆ ಇಲ್ಲಿ ಹೇಳಲಾಗಿದೆ. ಈ ಬಂದ್ನಿಂದ ಬ್ಯಾಂಕಿಂಗ್ ಆಗಿರ್ಬೋದು, ಸಾರಿಗೆ, ಅಂಚೆ ಮತ್ತು ಕಲ್ಲಿದ್ದಲು ಗಣಿಗಾರಿಕೆ, ಸಾರ್ವಜನಿಕ ವಲಯ ಮತ್ತು ಶಾಲೆ ಕಾಲೇಜುಗಳಿಗೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಆದರೆ ಯಾವಾಗ ಈ ಒಂದು ಬಂದಿದೆ, ಏನಿರುತ್ತೆ ಏನಿರೋದಿಲ್ಲ, ಇದರ ಬಗ್ಗೆ ನಾವು ಈಗ ಡೀಟೇಲ್ಸ್ ನೋಡ್ತಾ ಹೋಗೋಣ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ನೀವು ಲೈಕ್ ಕೂಡ ಮಾಡಿ ವೀಕ್ಷಕರೇ. ಮೊದಲಿಗೆ ಈ ಒಂದು ಮುಷ್ಕರದಿಂದ ಬ್ಯಾಂಕುಗಳು ಮುಚ್ಚಲ್ಪಡುತ್ತದೆ, ಚೆಕ್ ಕ್ಲಿಯರೆನ್ಸ್, ಗ್ರಾಹಕ ಸೇವೆಗಳು ಮತ್ತು ಇತರೆ ಹಣಕಾಸು ಚಟುವಟಿಕೆಗಳು ಸ್ಥಗಿತವಾಗಲಿದ್ದಾವೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ಪರಿಸ್ಥಿತಿ ಕೈ ಮೀರಿ ಹೋದರೆ ಕೆಲವು ಜಿಲ್ಲೆಗಳಲ್ಲಿ ಶಾಲೆ ಮತ್ತು ಕಾಲೇಜುಗಳಿಗೂ ಕೂಡ ಕೆಲವು ರಾಜ್ಯ ಜಿಲ್ಲೆಗಳಲ್ಲಿ ರಜೆ ಕೂಡ ಕೊಡಬಹುದು ಅಂತ ಹೇಳಲಾಗಿದೆ. ಮೊದಲಿಗೆ ಜುಲೈ 9ರಂದು, ಹೌದು ವೀಕ್ಷಕರೇ, ಜುಲೈ 9ರಂದು ಮೊಟ್ಟ ಮೊದಲ ಭಾರತ್ ಬಂದ್ಗೆ ಕಾರ್ಮಿಕರು ಕರೆ ಕೊಟ್ಟಿರ್ತಾರೆ. ಜುಲೈ 9 ಬುಧವಾರದಂದು ಈ ಒಂದು ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ 6 ಗಂಟೆವರೆಗೂ ಭಾರತ್ ಬಂದ್ ಇರಲಿದೆ ಎಂಬುವ ಒಂದು ಘೋಷಣೆ ಕೇಳಿ ಬಂದಿರುವಂಥದ್ದು. ಅಂಚೆ ಕಚೇರಿಗಳು, ಕಲ್ಲಿದ್ದಲು ಗಣಿಗಾರಿಕೆ ಘಟಕಗಳು, ಕಾರ್ಖಾನೆಗಳು ಮತ್ತು ರಾಜ್ಯ ಸಾರಿಗೆ ಬಸ್ಗಳ ಕಾರ್ಯಾಚರಣೆಯೂ ಕೂಡ ತೊಂದರೆ ಆಗಲಿದೆ. ಕೆಲವು ಶಾಲೆಗಳು ಮತ್ತು ಕಾಲೇಜು ಸಹ ಮುಚ್ಚಲ್ಪಡಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಯಾವೆಲ್ಲ ಸೇವೆಗಳು ಇರುತ್ತೆ ಅಂತ ನೀವು ಕೇಳೋದಾದ್ರೆ, ರೈಲ್ವೆ ಸಂಚಾರ ಎಂದಿನಂತೆ ಇರಲಿದೆ. ರೈಲ್ವೆದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆರೋಗ್ಯ ಮತ್ತು ತುರ್ತು ಸೇವೆಗಳಂಥ ಅಗತ್ಯ ಸೇವೆಗಳಿಗೆ ಈ ಒಂದು ಬಂದ್ನಿಂದ ವಿನಾಯಿತಿ ಕೊಡಲಾಗಿದೆ. ಆಸ್ಪತ್ರೆಗಳು ಓಪನ್ ಇರುತ್ತೆ, ಮೆಡಿಕಲ್ ಶಾಪ್ಗಳು ಓಪನ್ ಇರುತ್ತೆ, ಮತ್ತು ಅಂಗಡಿಗಳು, ಮಾರುಕಟ್ಟೆಗಳು ಕೂಡ ಭಾಗಶಃ 50-50 ಓಪನ್ ರೂಪದಲ್ಲಿ ಮಾಡಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. 4 ಕಾರ್ಮಿಕರ ಸಂಹಿತೆಗಳ ರದ್ದತಿ, ಕೆಲಸದ ಸಮಯದ ನಿಯಂತ್ರಣ, ಗುತ್ತಿಗೆ ವಿರೋಧ, ಹೊಸ ಉದ್ಯೋಗ ಸೃಷ್ಟಿ, ಕಾರ್ಪೊರೇಟ್ ವಿರೋಧ, ಈ ಒಂದು 5 ಬೇಡಿಕೆಗಳ ಒಂದು ಕಾರ್ಮಿಕರ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೀವಿ ಎಂಬುವ ಒಂದು ಹೇಳಿಕೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಮತ್ತೆ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕೃಷಿ ಕಾರ್ಮಿಕ ಸಂಘಗಳ ಈ ಮುಷ್ಕರಕ್ಕೆ ಬೆಂಬಲ ಘೋಷಣೆ ಮಾಡಿದ್ದು, ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ರ್ಯಾಲಿಗಳು ಮತ್ತು ಪ್ರತಿಭಟನೆಗಳನ್ನು ಕೂಡ ಆಯೋಜಿಸಲಾಗುವುದು ಅಂತ ಹೇಳಲಾಗಿದೆ. ಆರ್ಥಿಕ ಸಂಕಷ್ಟ, ನಿರುದ್ಯೋಗ ಮತ್ತು ಜೀವನದ ವೆಚ್ಚದ ಏರಿಕೆ ಗುರಿ ಪ್ರತಿಭಟನೆಗಳು ಹೊಂದಿವೆ ಅಂತಲೂ ಕೂಡ ಹೇಳಲಾಗಿದೆ. ಮತ್ತು 25 ಕೋಟಿಗೂ ಹೆಚ್ಚು ಕಾರ್ಮಿಕರು, ರೈತರು ಮತ್ತು ಗ್ರಾಮೀಣ ಕಾರ್ಮಿಕರು ಕೂಡ ಈ ಮುಷ್ಕರದಲ್ಲಿ ಭಾಗವಹಿಸಲಿದ್ದಾರೆ. ಹೀಗಾಗಿ ಭಾರತ ಬಂದ್ ಎಂಬುವ ಒಂದು ಘೋಷಣೆ ಕೇಳಿ ಬಂದಿರುವಂಥದ್ದು.
ಈ ಒಂದು ಮೊದಲ ಬಂದ್ ಜುಲೈ 9ನೇ ತಾರೀಕಿನಂದು ಈಗಾಗಲೇ ಒಂದು ಘೋಷಣೆ ಮಾಡಲಾಗಿದೆ. ಮತ್ತೆ ಏನಾದರೂ ಕೇಂದ್ರ ಸರ್ಕಾರ ಭರವಸೆಗಳನ್ನು ಈಡೇರಿಸದಿಲ್ಲರೆ ಮತ್ತೆ ಈ ಒಂದು ಬಂದ್ ಮತ್ತೆ ಜುಲೈ ತಿಂಗಳ ಕೊನೆ ವಾರದಲ್ಲಿ ಮತ್ತೊಮ್ಮೆ ಬಂದ್ ಮಾಡಲಾಗುವುದು ಎಂಬುವ ಒಂದು ಮಾಹಿತಿ ಕೂಡ ಇಲ್ಲಿ ಕೇಳಿ ಬಂದಿರುವಂಥದ್ದು. ವೀಕ್ಷಕರೇ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಒಂದು ಅನಿಸಿಕೆಯನ್ನು ಭಾರತ್ ಬಂದ್ ಮಾಡಬೇಕಾ ಮಾಡಬಾರ್ದಾ ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಎಸ್ ಆರ್ ಎಂಬುದರ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.